ನನ್ನ ತಾಯಿ ತಂದಿರೋರು ಯಾರು ಬೇರೆಯವರಲ್ಲ, ಅವರಿಗೆ ತಿಳುವಳಿಕೆ ಇಲ್ಲ, ಶಿಕ್ಷಣದ ಕೊರತೆ. ಇವತ್ತು ನೂರಾರು ವರ್ಷಗಳಿಂದ ಅವಕಾಶಗಳು ಸಿಗ್ದಲೆ, ಅಂದ್ರೆ ಊಟ ಸಿಗ್ದಲೆ ಅಂತ ಹೇಳ್ತೀನಿ ನಾನು. ನಮ್ಮವ್ರಿಗೆ ಇವತ್ತು ಊಟನೂ ಇಲ್ಲ, ಊಟ ಇಲ್ಲ, ನೆಲೆ ಇಲ್ಲ, ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ, ರಾಜಕೀಯ ಸ್ಥಾನಮಾನ ಅಂತೂ ದೂರದ ಮಾತು. ಇಂಥ ಒಂದು ಪರಿಸ್ಥಿತಿನಲ್ಲಿ ನಮ್ಮ ಮಾಜಿ ಸಚಿವರಾದಂಥ ಆಂಜನೇಯ ಸಾಹೇಬ್ರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಒಳ ಮೀಸಲಾತಿಯ ಒಂದು ಹೋರಾಟದ ಸಂದರ್ಭದಲ್ಲಿ ಅದರ ಒಂದು ವ್ಯಾಪ್ತಿನಲ್ಲಿ ನಮ್ಮ ಅಲೆಮಾರಿಗಳನ್ನ ಅವ್ರಿಗೆ ಕೊಡ್ತಕ್ಕಂಥ ಅವಕಾಶಗಳ ಬಗ್ಗೆ ಅವರೊಂದಿಗೆ ಮುಕ್ತವಾಗಿ ಚರ್ಚೆ ಮಾಡಿ ನ್ಯಾಯಬದ್ಧವಾದ ಮೀಸಲಾತಿ ವರ್ಗೀಕರಣವನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಹಳ ದೂರದೃಷ್ಟಿಯಿಂದ ಇವತ್ತು ನಮ್ಮ ಆಂಜನೇಯ ಸಾಹೇಬರು ಇವತ್ತು ಸಮಸ್ತ ಅಲೆಮಾರಿಗಳನ್ನ ಕುಂದುಕೊರತೆ ಕೇಳಬೇಕು ಅಂತ ಒಂದು ಸಭೆಯನ್ನ ಆಯೋಜನೆ ಮಾಡಿದ್ವಿ. ಇದರಲ್ಲಿ ಸಣ್ಣ ಪುಟ್ಟ ಗೊಂದಲಗಳು ಅಂತಂದ್ರೆ ತಿಳುವಳಿಕೆ ಇಲ್ದಲೆ, ನಿಯಮ ಕಾನೂನು ಗೊತ್ತಿಲ್ದಲೆ ಕೆಲವು ನಮ್ಮ ಅಲೆಮಾರಿಗಳು ಮಾಡ್ಕೊಂಡಿದ್ರು. ಅದಕ್ಕೆ ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಇವತ್ತು ವಿದ್ಯಾವಂತ, ಪ್ರಜ್ಞಾವಂತ ಉದ್ಯೋಗಸ್ಥರೇ ನಮ್ಮ ಸಮುದಾಯಕ್ಕೆ ಮಾರಕ ಆಗ್ತಾ ಇದ್ದಾರೆ ಅಂತ. ಇವತ್ತು ವಿದ್ಯಾವಂತ, ಪ್ರಜ್ಞಾವಂತ, ಉದ್ಯೋಗಸ್ಥ, ತಿಳುವಳಿಕೆ ಇರ್ತಕ್ಕಂಥ ನಮ್ಮ ಸಮುದಾಯದ ಸಹೋದರರೇ ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಅಸ್ತಿತ್ವಕ್ಕಾಗಿ ಒಂದೇ ಬಳ್ಳಿಯ ಹೂಗಳಂತಿರ್ತಕ್ಕಂಥ, ಒಂದೇ ತಾಯಿಯ ಮಕ್ಕಳಂತಿರ್ತಕ್ಕಂಥ ಐವತ್ತೊಂದು ಪರಿಶಿಷ್ಟ ಜಾತಿಯ ಅಲೆಮಾರಿಗಳನ್ನ ಒಡೆದು ಆಡುವ ನೀತಿಯ ಮುಖಾಂತರ ಅವರ ಒಂದು ಅಸ್ತಿತ್ವವನ್ನ, ಅವರ ಒಂದು ಸ್ವಾರ್ಥವನ್ನ ಅವರು ಸಂಪಾದನೆ ಮಾಡಿಕೊಟ್ಟಿದ್ದಾರೆ. ಆದ್ರೆ ಮಾತೃಹೃದಯಗಳಾಗಿರ್ತಕ್ಕಂಥ ಮಾನ್ಯ ಆಂಜನೇಯ ಸಾಹೇಬರು ಇವತ್ತು ನಮ್ಮ ಐವತ್ತೊಂದು ಪರಿಶಿಷ್ಟ ಜಾತಿಯ ಅಲೆಮಾರಿಗಳಲ್ಲಿರ್ತಕ್ಕಂಥ ಗೊಂದಲವನ್ನ ಬಗೆಹರಿಸಿ ನೀವೆಲ್ಲ ಒಂದೇ ತಟ್ಟಿನಲ್ಲಿ ಹಂಚ್ಕೊಂಡು ಊಟ ಮಾಡಬೇಕು. ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟವರಲ್ಲಿ ಮೊದಲನೆಯ ಪಾತ್ರ ವಹಿಸಿರ್ತಕ್ಕಂಥವ್ರು ಇವತ್ತು ಪರಿಶಿಷ್ಟ ಜಾತಿಯ ಅಲೆಮಾರಿಗಳು. ಕಳಂಕದಿಂದ ಇವತ್ತಿಗೂ ನೆಲೆ ಇಲ್ದಲೆ, ಶಿಕ್ಷಣದಿಂದ ದೂರ ಉಳ್ಕೊಂಡು, ಅವಕಾಶಗಳಿಂದ ವಂಚಿತರಾಗಿ ಅತ್ಯಂತ ಶೋಷಣೆಗೊಳಗಾಗಿರ್ತಕ್ಕಂಥ ನಿಮ್ಮ ಸಮುದಾಯಗಳನ್ನ ಹೊತ್ಕೊಂಡು ಹೋಗುವಂಥದ್ದು ನನ್ನ ಒಂದು ಕರ್ತವ್ಯ. ನನ್ನ ಮಡ್ಲಲ್ಲಿ ನೀವು ಬಂದು ಬಿದ್ದಿದ್ದೀರಾ, ನಾನು ನಿಮ್ಮೆಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಬಿಟ್ಟು ಐವತ್ತೊಂದು ಪರಿಶಿಷ್ಟ ಜಾತಿ ಅಲೆಮಾರಿಗಳಿಗೂ ಜನಸಂಖ್ಯೆಯ ಅನುಗುಣವಾಗಿ, ನಿಯಮಾನುಸಾರವಾಗಿ, ಸಂವಿಧಾನಾತ್ಮಕವಾಗಿ, ವೈಜ್ಞಾನಿಕವಾಗಿ ಮೀಸಲಾತಿಯ ಹಂಚಿಕೆಯನ್ನ ಮಾಡಿಕೊಡೋ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನ, ಪ್ರಾಮಿಸ್ನ ಇವತ್ತು ಆಂಜನೇಯ ಸಾಹೇಬರು ಮಾಡಿದ್ದಾರೆ. ನಾನು ಸಹ ಡಿನೋಟಿಫೈಡ್ ಕ್ರಿಮಿನಲ್ ಟ್ರೈಬ್ ಸಮುದಾಯದ ಒಬ್ಬ ಹೆಣ್ಮಗಳನ್ನ ಗುರುತಿಸ್ಬಿಟ್ಟು ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪರವರ ಆಶೀರ್ವಾದದಿಂದ ಕಟ್ಟ ಕಡೆಯ ಧ್ವನಿ ಇಲ್ದಿರ್ತಕ್ಕಂಥ ಸಾಮಾಜಿಕ ಶೋಷಣೆ ಕಳಂಕದಿಂದ ನೊಂದಿರ್ತಕ್ಕಂಥ ಒಬ್ಬ ಹೆಣ್ಣುಮಗಳನ್ನ ಪ್ರಪ್ರಥಮ ಅಧ್ಯಕ್ಷೆಯನ್ನಾಗಿ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆಯಾಗಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಆವಾಗಿ ನಾನು ಹೋರಾಟವನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನನ್ನೆಲ್ಲ ಅಣ್ಣ ತಮ್ಮಂದಿರು, ಐವತ್ತೊಂದು ಪರಿಶಿಷ್ಟ ಜಾತಿ ಅಲೆಮಾರಿ ಅಂದ್ರೆ ಅಣ್ಣ ತಮ್ಮಂದಿರನ್ನ ನಾನು ಮಡ್ಲಲ್ಲಿ ಹಾಕೊಂಡು ತಾಯಿಯಾಗಿ ಕೆಲಸ ಮಾಡ್ತೀನಿ ಅಂತ, ಹಗಲು ಇರುಳು ನಾನು ಹೋರಾಟ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಮಾತನಾಡ್ತೀನಿ.